Om Namah Shivaya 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 அருளுக்கு பொருளுடைய அன்னை ஆதிபரா சக்தி தான் தனது எனது உனது என்பதை மறந்து ஜாதி தேதங்களை மறந்து அம்மா என்று யாரு என் சந்நிதானத்துக்கு வருகின்றார்களோ அம்மா என்று யார் என்னை நம்பி நடக்கிறார்களோ அம்மா என்ற மனதோடு என்னை நம்புகிறார்களோ சொல்லி அவருக்கு தாயாக இருப்பேன் தாய் என்றவருக்கு தாய் தே என்றவருக்கு தேய் தெய்வமே இல்லை என்றவருக்கு தெய்வம் இல்லை ஆம் சட்டு என்று மூன்று நம்பிக்கை எவ்வளவு தூரம் வளர்கிறதோ ஓம் சக்தி அவருடைய வாழ்க்கை தூரம் வளரும் அம்மா என்று வந்தவருக்கெல்லாம் அருள் செய்கின்றவள்தான் அழாகி பொருளாகி நிழலாகி பக்தர்களை எண்ணங்களை நிலையாக்குவது தான் திருசூதி என்ற மூன்று அவதாரங்களை எடுத்து அறுபத்தி நாலு பீடங்களையும் நான் அமர்ந்து ஓம் சக்தி ஒரு ஒரு குழந்தைகளுக்கு ஒரு ஒரு அவதாரத்திலே காட்சி அளிக்கிறேன் ஓம் சக்தி

யார் அன்னதானம் தானத்திலேயே சிறந்தது அன்னதானம் தானத்திலேயே கல்வி சக்தி தானத்திலேயே சிறந்தது சமாதானம் யார் எனக்கு செய்தார்களோ அவருக்கு என்றைக்குமே என் ஆசீர்வாதம் கிடைக்கும் என்று சொல்லி நான் ஆசீர்வாதம் கொடுத்து பீடத்துக்கு வந்து எடச்சனை இல்லாமல் அடச்சனை இல்லாமல் வாக்கு கொடுக்கும் போது பேசாமல் அமதியோடு உட்கார்ந்து வாக்கைக்கு அனுகரித்தால் வாக்கு கொடுக்கிறேன் திஸ்காரமாக நினைத்தால் திஸ்காரமாக நான் போயிடுவேன் எச்சரிக்கையான வாக்கை கொடுத்து பீடத்துக்கு வந்து நான் சென்று கொடுக்கிறேன் என்று சொல்லி வாக்களித்து வாக்கு மேடைக்கு வந்து கொண்டிருக்கிறேன் ಆರತಿ ಬೆಳದಿಯೇ ನಾನು ಇವತ್ತು ಶ್ರೀ ಮಂಗಳ ಕರುಮಾರಿಯಮ್ಮ ದೇವಸ್ಥಾನಕ್ಕೆ ಬಂದಿದ್ದೀನಿ ಹಾಗಾದ್ರೆ ಈ ದೇವಿಯ ಪವಾಡ ಏನು ಈ ದೇವಿಯ ಶಕ್ತಿ ಏನು ಈ ಸನ್ನಿಧಿಗೆ ಬಂದಿರುವಂತಹ ಭಕ್ತಾದಿಗಳು ಏನೆಲ್ಲ ಹೇಳ್ತಾರೆ ಎಂಬುದನ್ನ ಅವರಿಂದನೇ ಕೇಳ್ತಾ ಹೋಗೋಣ ಬನ್ನಿ ಸರ್ ನಿಮ್ಮ ಹೆಸರು ಎಲ್ಲಿಂದ ಬಂದಿದ್ರೆ ಲಗ್ಗೆರೆ ಲಗ್ಗೆ ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ ಸುಮಾರು ಒಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ ಹದಿನೈದು ವರ್ಷದಿಂದ ಹದಿನೈದು ವರ್ಷದಿಂದ ಬರ್ತಾ ನಮ್ಗೆ ಸುಸ್ತು ಸಂತ ಅಂತ ಆದಾಗೆಲ್ಲ ಅವೆಲ್ಲ ಬಂದು ಇಂಡಿಯಾನೆಲ್ಲ ಮಂತ್ರಿಸ್ಕೊಂಡು ಹೋದಾಗ ನಮ್ಗೆ ಕಡಿಮೆ ಆಗ್ತಾ ಇದೆ ಏನ್ ತೊಂದರೆ ಏನಾಗಿಲ್ಲ ಹದಿನೈದು ವರ್ಷದಿಂದ ಏನೆಲ್ಲ ನಿಮ್ಮ ಕುಟುಂಬದ ಮೇಲೆ ಪರಿಣಾಮ ಬೀರಿದೆ ಅಥವಾ ನಿಮಗೆ ಏನ್ ಅನಿಸಿದೆ ಅನ್ಸುತ್ತೆ ಒಳ್ಳೇದನ್ಸುತ್ತೆ ಬಂದಾಗ ಒಂದ್ ಸ್ವಲ್ಪ ಶಾಂತಿ ಆಗುತ್ತೆ ದೃಷ್ಟಿ ಇದೆಲ್ಲ ಬಂದ್ ಬರುತ್ತಲ್ಲ ಅದೆಲ್ಲ ಸರಿ ಆಗುತ್ತೆ ಪ್ರತಿ ವರ್ಷ ಸರಿ ಶುಕ್ರವಾರ ಅಂತ ಬರಲ್ಲ

ಮನೇಲಿ ಹೋಗಿ ಹೋಗ ಒಂದ್ ಸಲ ದೃಷ್ಟಿ ತನ್ಪ್ಸ್ಕೊಂಡ್ ಬರೋಣ ಅಂತ ಅನ್ಸುತ್ತೆ ನಾವು ಗ್ಯಾರ್ ಬರ್ತೀವಿ ಬಂದ ಹೋಗ್ತೀವಿ ಓಕೆ ತಿಂಗಳಲ್ಲಿ ಒಂದೇ ಎರಡ್ ಸಲ ಆದ್ರೂ ಬನ್ನಿ ಬಂದ್ ಬಂದ್ ಹೋಗ್ತಿವಿ ತಿಂಗಳಲ್ಲಿ ಅಂತಲ್ಲ ವರ್ಷ ಆದ್ರೂ ಪರವಾಗಲ್ಲ ಆರು ತಿಂಗ್ಳು ಎಲ್ಲಾದ್ರೂ ಪರವಾಗಲ್ಲ ಬರ್ದಿ ಕಡೆ ಬಂದಾಗ ಎಲ್ಲಾ ಬಂದ್ ಹೋಗ್ತಾರೆ ವೆಲ್ಕಮ್ ಮೇಡಮ್ ಎಷ್ಟು ದಿನದಿಂದ ಈ ದೇವಸ್ಥಾನಕ್ ಬರ್ತಾ ಇದ್ದೀರಾ ನಾವು ಚಿಕ್ಕ ವಯಸ್ಸಿಂದನೂ ಬರ್ತಾ ಇದೀವಿ ನನ್ ಮದ್ವೆ ಆಗೋದ ಮುಂಚೆ ಮುಂಚೆಯಿಂದನೂ ಬರ್ತಾ ಇದೀವಿ ಯಾಕೆ ಕರುಮಾರಿ ಎಂಬ ದೇವಿಯ ಮೇಲೆ ಇಷ್ಟೊಂದು ಪ್ರೀತಿ ಅಂತ ಪ್ರೀತಿ ಅಂತ ಅಂದ್ರೆ ನಾನು ಸ್ಕೂಲ್ ಹತ್ರ ಇದ್ದಾಗ ಬಂದು ನೋಡ್ಕೊಂಡು ಹೋಗ್ತಾ ಇದ್ದೆ ಹಾಗೆ ಈಗ ನನ್ನ ಮದ್ವೆ ಆದ್ಮೇಲೆ ನನ್ನ ಯಜಮಾನ್ರ ಜೊತೆ ನಮ್ಮ ಮಕ್ಕಳ ಜೊತೆ ನನ್ನ ಮಗನ ಫಸ್ಟ್ ಟೈಮ್ ಕೊಡ್ದು ಇವತ್ತು ಕರ್ಕೊಂಡ್ ಬಂದಿದ್ದೀನಿ ಅವಳೊಂದ್ ಸ್ವಲ್ಪ ಓದೋದ್ರಲ್ಲಿ ಇದು ಮಾಡ್ತಾ ಇದ್ರು ಇವತ್ತು ಕರ್ಕೊಂಡು ಸುಸ್ತಾಗ್ತಾ ಇತ್ತು ಒಂದು ಅದಕ್ಕೆ ಬಾಸಸ್ತು ಕಮ್ಮಿ ಆಗುತ್ತೆ ನಿಮ್ಮ ಹೆಣ್ಣು ಆ ದೇವರಿಗೆ ಅಂತ ನಾವು ಬರ್ ಇವ್ನ ಫಸ್ಟ್ ಕಷ್ಟ ಕರ್ಕೊಬಂದ್ ನಾವು ಗಂಡ ಎಂತ ಮಾತ್ರ ಯಾವಾಗ್ಲೂ ಬರ್ತಾ ಇದ್ವಿ ಯಾಕೆ ಹಳದಿ ಸೀರೆ ಉಟ್ಕೊಂಡ್ ಬಂದಿದ್ರೆ ಇವತ್ತು ಏನು ಉಟ್ಕೋಬೇ ಸ್ನಾನ ನಮ್ಗೆ ಉಟ್ಕೋಬೇಕು ಅಂತ ಅನ್ಸ್ಲಿಲ್ಲ ಒಟ್ಟು ಹಾಗೆ ಮನ್ಕೊಂಡಿದ್ದೆ ಸ್ನಾನ ಮಾಡಿ ಉಟ್ಕೊಂಡು ಹೋಗೋಣ ದೇವಸ್ಥಾನ ಇದೇ ಉಟ್ಕೋಬೇಕು ಅಂತ ಅನ್ಸ್ಲಿಲ್ಲ ಬಟ್ ಏನೋ ಹೋಗ್ಬೇಕು ಅನ್ಸ್ತು ಅದಕ್ಕೆ ತಕ್ಷಣ ನಮ್ಮ ಮನೆಯವ್ರು ಫೋನ್ ಮಾಡಿ ಹೋಗೋಣ ಅಂತಂದ್ರೆ ಆಯ್ತು ಅಂದ್ರು ನಾವು ಇವಳು ಅಲ್ದೇ ಅಕೌಂಟ್ ನನಗೂ ನನ್ಗೂ ಗೊತ್ತಿಲ್ಲದೆ ಅಲ್ದೇ ಅಕೌಂಟ್ ಬಂದಿದ್ವಿ ಬರಬೇಕು ಅಂತ ಬಂದೆ ಅಷ್ಟೇ ನಿಮ್ಗೆ ಕರಿಮಾರಯಮ್ಮ ದೇವಿಗೆ ಹಳದಿ ಇಲ್ಲ ಅಂದ್ರೆ ಕೆಂಪು ಎರಡು ಕಲರ್ ಇಷ್ಟ ಅಂತ ಗೊತ್ತಿತ್ತ ಗೊತ್ತಿರಲಿಲ್ಲ ನಮ್ಗ ಗೊತ್ತಿರ್ಲಿಲ್ಲ ಈ ಫಸ್ಟ್ ಟೈಮ್ ಇವತ್ತೇ ಹಾಕೊಂಡಿರೋದು ಸ್ಯಾರಿ ಇತ್ತು ಹಾಕೊಂಡಿದ್ದೀನಿ ಅಷ್ಟೇ ಎಲ್ರು ಅವತ್ತು ಹಂಗೆ ಇಲ್ಲೂ ಎಲ್ಲ ಕೇಳಿದ್ರು ನಮ್ಗೆ ಗೊತ್ತಿಲ್ಲ ಹಾಕೋ ಬಂದಿದೀನಿ ಅಷ್ಟೇ ಸ್ಯಾರಿ ಇದೇ ಹಾಕೋಬೇಕು ಅಂತ ಏನ್ ಬಟ್ ನೋಡಿ ದಾಖಲಿನ ತಗೊಂಡು ಹಾಕೊಂಡು ಇವತ್ತು ದೇವಸ್ಥಾನಕ್ಕೆ ಬರ್ಬೇಕು ಅಂತ ಬಂದಿದ್ದೀನಿ ಇವತ್ತು ನಾನು ಹೇಳ್ತಾ ಇದ್ದೀನಿ ಏನಂದ್ರೆ ಕರುಮಾರಿಯಮ್ಮ ದೇವಿಗೆ ಒಂದು ಹಳದಿ ಸೀರೆ ಇಲ್ಲ ಅಂದ್ರೆ ಕೆಂಪು ಸೀರೆ ಇಷ್ಟ ನಾನು ಇಟ್ಟಿರುವಂತಹ ಸೀರೆ ಒಂದ್ ಇಷ್ಟ ಆಗುತ್ತೆ ಅಂದ್ರೆ ಕರುಮಾರಿಯಮ್ಮ ದೇವಸ್ಥಾನಕ್ಕೆ ಒಂದು ಹಳದಿ ಸೀರಿಯಲ್ ಬರಬೇಕು ಇನ್ನೊಂದು ಕೆಂಪು ಸೀರೆ ಬರಬೇಕು ಇವಾಗ ತಾಯಿ ಮಗಳು ಇಬ್ರು ಹಳದಿ ಸೀರಿಯಲ್ ಬಂದಿದ್ದಾರೆ ಅವರಿಗೆ ಗೊತ್ತಿಲ್ಲದೇನೆ ಅವರಿಗೆ ಅರಿವಿಲ್ಲದ ಹಾಗೆ ಕರುಮಾರಿಯಮ್ಮ ದೇವಿ ಇಷ್ಟಪಡುವಂತಹ ಸಾರಿಯನ್ನ ಮತ್ತೆ ಅವರ ಮಗಳು ಹಳದಿ ಕಲರ್ ಡ್ರೆಸ್ ಅನ್ನ ಹಾಕೊಂಡು ಬಂದಿದ್ದಾರೆ ಇದು ದೇವಿಯ ಒಂದು ಪರಿಣಾಮ ಏನೋ ಗೊತ್ತಿಲ್ಲ ಅಥವಾ ಅವರು ನಂಬಿಕೆಯಿಂದ ಬರುವಂತಹ ಅದೇನಾದ್ರೂ ಪರಿಣಾಮ ಏನೋ ಗೊತ್ತಿಲ್ಲ ಆದ್ರೆ ಗೊತ್ತಾಗ್ತಿರೋದು ಕರಿಮಾರಿಯಮ್ಮ ದೇವಿಗೆ ಹಳದಿ ಕಲರ್ ಇಷ್ಟ ಅಂತ ಹೌದು ನೀವೇ ಕೆಲವೊ ಕಲರ್ ಹಾಕೊಂಡ್ರಿ ಇವತ್ತು ಇದೇ ಹಾಕೋತೀನಿ ಅಂತ ಗೊತ್ತಿರ್ಲಿಲ್ಲ ಬೈ ಮಿಸ್ಟೇಕ್ ಆಗ್ಬಿಟ್ಟು ಹಾಕೊಂಡ್ರಿ ಬಟ್ ಏನಂದ್ರೆ ಕರುಮಾರಿಯಮ್ಮ ದೇವಿಗೆ ಹಳದಿ ಕಲರ್ ಮತ್ತೆ ಕೆಂಪು ಸೀರೆ ಅಂದ್ರೆ ಇಷ್ಟ ಹೆಣ್ಣು ಮಕ್ಕಳು ಯಾರು ಭಕ್ತಾದಿಗಳು ಬಂದ್ರು ನೀವು ಅಬ್ಸರ್ವ್ ಮಾಡ್ಬೋದು ಎಲ್ರು ತುಂಬಾ ಜನ ಹಳದಿನ ಹಾಕೊಂಡಿದ್ರೆ ಇಲ್ಲಾಂದ್ರೆ ರೆಡ್ ಹಾಕೊಂಡ್ ಎರಡರಲ್ಲಿ ಒಂದ್ ಕಲರ್ ಹಾಕೊಂಡ್ ಬಂದಿರ್ತಾರೆ ಅಂದ್ರೆ ದೇವಿ ತುಂಬಾ ಪವರ್ಫುಲ್ ತುಂಬಾ ಎಫೆಕ್ಟ್ ಆಗ್ತಿದೆ ಹೂವೂ ಕೂಡ ಮೇಡಮ್ ಅಲ್ಲಿ ತಗೊಂಡ್ಬೇಕಂದ್ರೆ ಹೂವನು ಕೂಡ ನಮ್ಮ ಇಬ್ಬರಿಗೂ ಅವ್ರಷ್ಟು ಹೂವು ಒಂದ್ ಹೂವು ರೋಜ ಹೂವು ಕೊಡಿ ನೋಡಿ ನಾವು ಮುರ್ದಿದೀವಿ ಒಂದ್ ರೋಜುವ ಹೂವು ಕೊಡಿ ಅಂತ ಕೇಳಕ್ಕೆ ಮನ್ಸು ಬರ್ ಕೇಳಕ್ಕೂ ಮನ್ಸು ಬಂತು ಪಾಪ ಅವ್ರು ವ್ಯಾಪಾರ ಇಲ್ಲದೆ ಒಂದು ಹೂವು ಯಾಕೆ ಕೊಡ್ತಾರೆ ಅಂದ್ಬಿಟ್ಟು ನಾನು ಸುಮ್ನೆ ಆದ್ರೆ ನನ್ ಮಗಳು ಸುಮ್ನೆ ಆದ್ರು ಬಟ್ ಅವರೇ ನಮ್ಗೆ ಇಬ್ಬರಿಗೂ ಒಂದು ರೋಜೋ ಕೊಟ್ಟಿದ್ದಾರೆ ನೋಡಿ ನಮ್ ತಲೆಯಲ್ಲಿ ಇದೆ ಅವ್ರಿಗೂ ಒಂದಿದೆ ನಮ್ಗೂ ಒಂದಿದೆ ಅವಾಗ ನಾನು ಅನ್ಕೊ ಇಲ್ಲೇ ಕಾಲ್ ಕೇಳ್ಬೇಕಾದ್ರೆ ಅಣ್ಣಿ ನಾನು ನನ್ನ ನನ್ ಮಗಳ್ಗೆಲ್ದೆ ನಾನು ಹಂಗ ಅನ್ಕೊಂಡೆ ಕಣೆ ಮನ್ಸಲ್ಲಿ ಅವ್ರ ಹತ್ರ ಒಂದು ರೋಜೋ ಫ್ರೀ ಆಗಿ ಇಸ್ಕೊಳ್ಳೋಣ ಅಂತ ಬಟ್ ಅವ್ರು ವ್ಯಾಪಾರದರಲ್ವಾ ಪಾಪ ಯಾಕೆ ಕೇಳೋದು ಒಂದು ಸುಮ್ಮನೆ ಅದೇ ಕಣೆ ಅವರೇ ಕೊಟ್ರು ಅದ್ಕೆ ತಾನೆ ದೇವ್ರು ಸತ್ಯ ಅನ್ಕೊಂಡು ನನ್ ಮಗಳಿಗೆ ಹೇಳ್ಕೊಂಡು ಬಂದೆ ಅಂದ್ರೆ ಸತ್ಯ ದೇವರಲ್ಲಿ ಇದೆ ಇದೆಯೂ ಇಷ್ಟursilina ಬರ್ತಾ ಇದೆ ನಾನು ಆಯಿತು ನನಗೆ ಇವಾಗಲೇ 40 ಅಂದ್ರೆ 40 ಸೆಂಟ್ರಲ್ ಬ್ರೇಕ್ ಹಾಕಿದೆ ಅಂದ್ರೆ ಮಕ್ಕಳೆಲ್ಲ ಆದ್ಮೇಲೆ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿ ನಮಸ್ಕಾರ ಮಾಡಿದ್ರ ದೇವಿಗೆ ಏನ್ ಅನಿಸ್ತು ತುಂಬಾ ಚನ್ನಾಗಿ ಖುಷಿ ಆನ್ಸ್ತೋ ಮನಸಿಗೆ ಮತ್ತೆ ನಾನು ಇತಿ ಬರುತ್ತೆ ಅಂದ್ರೆ ನಂಗೆ ಓದ್ಬೇಕಾರೆ ಮಾರ್ನಿಂಗ್ ಎದ್ದು ಹೋಗ್ತೀನಿ ತರ್ಟಿ ಫೋರ್ ಓ ಕ್ಲಾಕ್ ಯಾವಾಗ ಅನ್ಸುತ್ತೋ ನಂಗ್ ಓದ್ತಾ ಇರ್ತೀನಿ ಆಗ ಓದ್ಬೇಕಾರೆ ಫುಲ್ ಟೆನ್ಶನ್ ಭಯ ಕಣ್ಣೆಲ್ಲ ಒಂಥರ ಮಂಜು ಮಂಜು ನಾನು ಅಮ್ಮನ್ ಹೇಳಿದೆ ಅಮ್ಮ ನಂಗೆ ಸಡನ್ ಆಗಿ ಕರ್ಕೊ ಬಂದ್ರು ಈಗ ನೋಡಬೇಕು ನೋಡ್ಬೇಕು ಅಲ್ಲಿ ದೃಷ್ಟಿ ತಗೋದು ನಿಂಬೆ ಏನಲ್ಲಿ ಏನಾದರೂ ಬೇಡ್ಕೊಂಡಿದ್ದೀರಾ ದೇವಿ ಹತ್ರ ಎಸ್ ಎಸ್ ಎಲ್ ಸಿ ಎಸ್ ಎಸ್ ಎಲ್ ಸಿ ಪರೀಕ್ಷೆ ರ್ಯಾಂಕ್ ಬರ್ಬೇಕಂತನಾ ಓಕೆ ಓಕೆ ಫಸ್ಟ್ ಟೈಮ್ ಬಂದಿದ್ದೀರಾ ಅದು ದೇವಿಗೆ ಇಷ್ಟ ಕಲರ್ ಅಲ್ಲಿ ಬಟ್ಟೆನ ಹಾಕೊಂಡ್ ಬಂದಿದ್ದೀರಾ ಆ ದೇವಿ ನಿಮಗೆ ರ್ಯಾಂಕ್ ಬರ್ಸ್ಲಿ ರೀ ಇಡೀ ರಾಜ್ಯಕ್ಕೆ ಫಸ್ಟ್ ರ್ಯಾಂಕ್ ಬರಲಿ ಅಂತ ನಾವು ಹಾರಿಸ್ತೀವಿ ದೇವರ ಆಶೀರ್ವಾದ ನಿಮ್ಮಲ್ಲಿ ಇರಲಿ ನಿಮ್ಮ ಹೆಸರು ರೂಪಿಕಾ